ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕಬ್ಬು ಬೆಳೆಗಾರರನ್ನ ವಂಚಿಸುತ್ತಿದೆ ಎಂದು karnataka ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ಎಲ್ ಭರತ್ ರಾಜ್ ಆರೋಪವನ್ನ ಮಾಡಿದ್ದಾರೆ. MALAVALLI ಪಟ್ಟಣದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿ ಅಧಿಕಾರಕ್ಕೆ ಬರುವ ಮುನ್ನ ಕಬ್ಬಿಗೆ ಎಫ್ಆರ್ಪಿ ಬೆಲೆಯನ್ನ ಶೇಕಡ ಎಂಟು ಪಾಯಿಂಟ್ ಐದರಷ್ಟು ಸಕ್ಕರೆ ಇಳುವರಿ ಆಧಾರದಲ್ಲಿ ಮಾಡ್ತಾ ಇದ್ರು. ಆದ್ರೆ ಈಗ ಏನ್ ಮಾಡ್ತಿದ್ದಾರೆ ಅಂತ ಅಂದ್ರೆ ಹತ್ತು ಪಾಯಿಂಟ್ ಎರಡು ಐದು ರಷ್ಟು ಇಳುವರಿ ಆಧಾರದ ಮೇಲೆ ಎಫ್ಆರ್ಪಿಯನ್ನ ನಿಗದಿಪಡಿಸ್ತಾ ಇದ್ದಾರೆ. ಇಲ್ಲಿಯೂ ಕೂಡ ಕಬ್ಬು ಬೆಳೆಗಾರರನ್ನ ವಂಚಿಸ್ತಾ ಇದ್ದಾರೆ. ಇದರ ಹಿಂದಿರುವ ಹುನ್ನಾರವನ್ನ ಅರಿತುಕೊಳ್ಳಬೇಕಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನು ಶೇಕಡ ಒಂದರಷ್ಟು ಸಕ್ಕರೆ ಇಳುವರಿ ಹೆಚ್ಚಾದರೆ ಪ್ರತಿ ಟನ್ಗೆ ಮುನ್ನೂರ ನಲವತ್ತಾರು ರೂಪಾಯಿಗಳನ್ನ ಎಫ್ಆರ್ಪಿ ಜೊತೆಗೆ ಸೇರಿಸಿಕೊಡ್ಬೇಕು. ಹಾಗಾದ್ರೆ ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ ಜೊತೆಗೆ ಮುನ್ನೂರ ನಲವತ್ತಾರು ರೂಪಾಯಿ ಸೇರಿದ್ರೆ ಈಗಿರುವ ಎಫ್ಆರ್ಪಿ ಪ್ರಕಾರ ಮೂರ್ ಸಾವಿರದ ಎಂಟುನೂರ ಒಂಬತ್ತು ರೂಪಾಯಿಗಳನ್ನ ನಿಗದಿ ಮಾಡಬೇಕಾಗುತ್ತೆ. ಇದರಲ್ಲಿ ಕೇಂದ್ರ ಸರ್ಕಾರವೂ ಕೂಡ ರೈತರನ್ನ ವಂಚನೆ ಮಾಡ್ತಾ ಇದೆ ಎಂದು ಆರೋಪವನ್ನ ಮಾಡಿದ್ದಾರೆ. ಇನ್ನು ಪ್ರತಿ ಟನ್ ಕಬ್ಬಿಗೆ ರಾಜ್ಯ ಸರ್ಕಾರ ಐನೂರು ರೂಪಾಯಿ ಎಸ್ಎಪಿಯನ್ನ ನಿಗದಿಪಡಿಸಬೇಕು ಎಂದು ಒತ್ತಾಯವನ್ನ ಕೂಡ ಮಾಡಿದ್ದಾರೆ.
ರಾಜ್ಯ ಸರ್ಕಾರಗಳು ಬಹಳ ನಯವಂಚನೆ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು belagavi ನಲ್ಲಿ uttarakarnataka ದ ಭಾಗದ ಕಬ್ಬು ಬೆಳೆಗಾರರು ಒಂದು ಪ್ರಬಲವಾದಂತಹ ಹೋರಾಟಗಳನ್ನು ನಡೆಸ್ತಾ ಇದ್ದಾರೆ. ಈ ಹೋರಾಟದ ಸಂದರ್ಭದಲ್ಲಿ ಬಿಜೆಪಿಯವರು ಸಹ ಅದಕ್ಕೆ ಬೆಂಬಲವನ್ನು ಕೊಟ್ಟು ರಾಜಕೀಯ ಲಾಭವನ್ನ ಮಾಡ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಎಫ್ ಆರ್ ಪಿ ಕಬ್ಬಿಗೆ ಬೆಲೆಯನ್ನು ನಿಗದಿಪಡಿಸ್ತಕ್ಕಂಥ ಸಂದರ್ಭದಲ್ಲಿ ಎಫ್ ಆರ್ ಪಿ ನಿಗದಿಪಡಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ. ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಎಫ್ ಆರ್ ಪಿಯನ್ನ ನಿಗದಿಪಡಿಸ್ತಕ್ಕಂತಹ ಸಂದರ್ಭದಲ್ಲಿ ಮೊದಲು ಒಂಬತ್ತು ಪಾಯಿಂಟ್ ಐದು ಇತ್ತು. ಅವ್ರು ಬಂದ ನಂತರದಲ್ಲಿ ಅದನ್ನ ಹತ್ತು ಹತ್ತು ಪರ್ಸೆಂಟ್ ಮಾಡಿದ್ರು. ಅದಾದ ನಂತರದಲ್ಲಿ ಹತ್ತು ಪಾಯಿಂಟ್ ಎರಡು ಐದು ಆಧಾರದ ಮೇಲೆ ಇವತ್ತು ಎಫ್ ಆರ್ ಪಿ ನಿಗದಿ ಮಾಡ್ತಾ ಇದ್ದಾರೆ. ಬಹಳ ಜನರಿಗೆ ಅದ್ರ ಬಗ್ಗೆ ಸರಿಯಾದಂತಹ ಸ್ವಲ್ಪ ಮಾಹಿತಿ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಒಂದು ಪರ್ಸೆಂಟ್ ಎಫ್ ಆರ್ ಪಿಯನ್ನ ಹೆಚ್ಚಳ ಮಾಡ್ತು ಅಂತ ಹೇಳಿದ್ರೆ ಮುನ್ನೂರ ನಲವತ್ತಾರು ರೂಪಾಯಿ ಏನ್ ಬೆಲೆ ನಿಗದಿಯಾಗಿದ್ದು ಅದಕ್ಕೆ ಅಡಿಷನಲ್ ಆಗಿ ಕೊಡ್ಬೇಕಾಗುತ್ತೆ. ಫಸ್ಟ್ ಎಂಟು ಪಾಯಿಂಟ್ ಐದು ಆ ಸಕ್ಕರೆ ಇಳುವರಿ ಆಧಾರದ ಮೇಲೆ ಬೆಲೆಯನ್ನು ನಿಗದಿ ಮಾಡ್ತಾ ಇದ್ರು. ಎಂಟು ಪಾಯಿಂಟ್ ಐದು ಸಕ್ಕರೆ ಇಳುವರಿ ಆಧಾರದ ಮೇಲೆ ಬೆಲೆ ನಿಗದಿ ಮಾಡಿದಂತ ಸಂದರ್ಭದಲ್ಲಿ ಇವತ್ತು ಹತ್ತು ಪಾಯಿಂಟ್ ಎರಡು ಐದು ಸಕ್ಕರೆ ಇಳುವರಿ ಆಧಾರದ ಮೇಲೆ ಬೆಲೆಯನ್ನು ನಿಗದಿ ಮಾಡ್ತಾ ಇದ್ದಾರೆ ಅಂತ ಅನ್ನುವಾಗ ಅಲ್ಲಿಗೆ ಒಂದು ಮುಕ್ಕಾಲರಷ್ಟು ಹೆಚ್ಚುವರಿ ಇಳುವರಿ ರೈತರಿಗೆ ಅದ್ರ ಆಧಾರದ ಮೇಲೆ ಬೆಲೆ ಸಿಗ್ಬೇಕಾಗಿತ್ತು. ಆದ್ರೆ ಇವತ್ತು ಅದು ಇಲ್ದಂಗೆ ಮಾಡಿರ್ತಕ್ಕಂಥದ್ದು. ಇವರು ಬೆಲೆಯನ್ನು ಹೆಚ್ಚಳ ಮಾಡಿದೀವಿ ಅಂತ ಒಂದ್ ಕಡೆ ತೋರಿಸ್ತಾರೆ, ಇನ್ನೊಂದ್ ಕಡೆ ಅದನ್ನ ಸಕ್ಕರೆ ಇಳುವರಿಯನ್ನ ಕಡಿಮೆ ಹೆಚ್ಚು ಅದನ್ನ ಪರ್ಸೆಂಟೇಜ್ ಅನ್ನ ಜಾಸ್ತಿ ಮಾಡೋದ್ರ ಆಧಾರದ ಮೇಲೆ ಬೆಲೆ ನಿಗದಿ ಮಾಡಿ ರೈತರಿಗೆ ವಂಚನೆ ಮಾಡ್ತಕ್ಕಂಥದ್ದನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಲಿಕ್ಕೆ ನಾವು ಬಯಸ್ತೇವೆ.